ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಮುಂಬೈನ ವನಿತಾ ಉದ್ಯಾವರ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಮನೆಗೆ ಸುವರ್ಣಯುಗ ದೇವಾಲಯ ಎಂದು ಹೆಸರಿಡಲಾಗಿದೆ. ನಾನು ಶ್ರೀ ಭಗವಾನರ ಮನೆಯಲ್ಲಿಯೇ ವಾಸವಾಗಿರುವಂತೆ ಭಾಸವಾಗುತ್ತದೆ. ಇದು ಎಲ್ಲ ಭಕ್ತರಿಂದ ನಿರ್ವಹಿಸಲ್ಪಡುವಂತಹ ದೇವಾಲಯವಾಗಿದೆ. ನನ್ನ ಮನೆಯ ಗೋಡೆಗೆ ಬಣ್ಣ ಬಳಿಯುವ ಕೆಲಸ ನಡೆಯುತ್ತಿತ್ತು. ನಾನು ದಿನಾಲೂ ದೀಪವನ್ನು ಹಚ್ಚಿ ಶ್ರೀ ಭಗವಾನರನ್ನು ನನ್ನ ಮನೆಯಲ್ಲಿನ ಎಲ್ಲ ಕೆಲಸಗಾರರ ಮೇಲೆ ನಿಗಾ ಇರಿಸುವಂತೆ ಪ್ರಾರ್ಥಿಸಿದೆ. ನನಗೆ ಆಶ್ಚರ್ಯವಾಗುವಂತೆ ಒಂದು ಗಂಟೆಯಲ್ಲಿ ಆರುತ್ತಿದ್ದ ಅದೇ ದೀಪ ಶ್ರೀ ಭಗವಾನರು ನನ್ನ ಮನೆಯನ್ನು ನೋಡಿಕೊಳ್ಳುತ್ತಿರುವಂತೆ ಹನ್ನೆರಡು ಗಂಟೆಗಳ ಕಾಲ ಬೆಳಗುತ್ತಲೇ ಇತ್ತು. ನಾನು ಕೆಲಸಗಾರರನ್ನು ಕರೆದು ವಿಚಾರಿಸಿದಾಗ ಅವರು ಆಶ್ಚರ್ಯಚಕಿತರಾದರು ಮತ್ತು ಮೇಡಂ, ನಿಮ್ಮಲ್ಲಿ C C T V camera ಅಳವಡಿಸಲಾಗಿದೆಯಾ? ನಾವು ಏನು ಮಾಡುತ್ತಿದ್ದೇವೆಂದು ನಿಮಗೆ ಹೇಗೆ ಗೊತ್ತಾಯಿತು ಎಂದು ನನ್ನನ್ನು ಕೇಳಿದರು. ಎಲ್ಲ ಪೇಂಟಿಂಗ್ ಕೆಲಸಗಳು ಮುಗಿದ ನಂತರ ದೀಪವು ಮೊದಲಿನಂತೆ ಮತ್ತೆ ಒಂದು ಗಂಟೆಯಲ್ಲಿ ಆರತೊಡಗಿತು. ಶ್ರೀ ಪರಂಜ್ಯೋತಿ ಶ್ರೀ ಭಗವತಿ ಭಗವಾನರಿಗೆ ಜಯವೆನ್ನಿ.